ನಮ್ ಸರ್ಕಾರ ನಿಮ್ ಜೊತೆಲಿ ಇರ್ತದೆ, ಈಗಲೂ ಇರ್ತದೆ, ಮುಂದೆನೂ ಇರ್ತದೆ. ನಾನು ನಿಮ್ ಜೊತೆ ಇರ್ತೇನೆ. ನಿಮ್ಮ ನ್ಯಾಯಯುತವಾದಂತ ಬೇಡಿಕೆಗಳನ್ನ ಈಡೇರಿಸ್ತಕ್ಕಂಥ ಕೆಲಸವನ್ನ ಮಾಡಿಕೊಡ್ತೇನೆ. ಆದ್ರಿಂದ ಇಂಥ ಸಮಾವೇಶ ಮಾಡ್ಬೇಕಾಗಿರ್ತಕ್ಕಂಥದ್ದು ಸ್ವಾಗತಾರ್ಹ ಅಂತ ವಿಚಾರಗಳನ್ನ ಹೇಳಿ ಇವತ್ತು ಏ ಇಡೋಣ. ಈಗ ಅವನು ವಿದ್ಯಾನಿಧಿನಲ್ಲಿ ಇಡಕ್ ಬರಲ್ಲ, ಅದು ವಿದ್ಯಾನಿಧಿ ಎಲ್ರಿಗೂ ಬೇರೆ ತರ ಮಾಡ್ಕೊಳ್ಳೋಣ. ಈಗ ನಮ್ಮ ಸರ್ಕಾರ ನೀವು ಏನೇನ್ ಬೇಡಿಕೆಗಳು ಇಡ್ತೀರಿ, ಈಗ ಮುಂದಿನ ಮಾರ್ಚ್ ತಿಂಗಳಲ್ಲಿ ಬಜೆಟ್ ಮಂಡಿಸ್ತೀನಿ. ಮುಂಚಿತವಾಗಿ ನನಗೆ ಒಂದು ಮನವಿ ಕೊಡಿ, ಏನೇನು ಮಾಡ್ಕೊಡಕ್ಕಾಗ್ತದೆ ಆದ್ಯತೆ ಮೇಲೆ ಮಾಡ್ಕೊಡ್ತಕ್ಕಂಥ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಆ ನಾನು ಮುಖ್ಯಮಂತ್ರಿ ಆಗಿರೋರಿಗೆ, ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ಲ ಜಾತಿ ಬಡವರಿಗೆ, ಎಲ್ಲ ಜಾತಿಯ ಬಡವರು, ಎಲ್ಲ ಧರ್ಮದ ಬಡವರು, ಅವರೆಲ್ಲರಿಗೂ ಕೂಡ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಅವರೆಲ್ಲರಿಗೂ ಕೂಡ ಸಾಮಾಜಿಕವಾಗಿ ಆರ್ಥಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ಇವತ್ತು ಅತ್ಯಂತ ಸಂತೋಷದಿಂದ ನಿಮ್ಮ ಸಮಾವೇಶವನ್ನ ಬೆಂಗಳೂರು ಮೊಗವೀರ ಸಂಘ ಬೆಂಗಳೂರು ಇದನ್ನ ಉದ್ಘಾಟನೆ ಮಾಡಿ ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ಶಂಕರ್ಗೆ ಮತ್ತು ಈ ತರ ಎಲ್ಲ ಯಾರು ಗುಣಕರ್ ಅಲ್ಲ, ಎಂತ ಎಂತ ಹೆಸರು ಗುಣಕರ್, ಗುಣಕರ್ ನೀವೇನಾ? ಹಾ, ಇವರಿಗೆ ಧನ್ಯವಾದಗಳನ್ನು ಹೇಳಿ ನಿಮಗೆಲ್ಲ ಹೊಸ ವರ್ಷದ ಶುಭಾಶಯಗಳನ್ನ ಕೋರಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಟ್ಟ ಬೇಡಿಕೆಗಳನ್ನ ಈಡೇರಿಸುವ ಭರವಸೆಯನ್ನ ಕೊಡುವುದರ ಜೊತೆಗೆ ಈ ಬಜೆಟ್ ನಲ್ಲಿ ನಮ್ಮೆಲ್ಲ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅನ್ನುವಂತ ಮಾತನ್ನ ಹೇಳಿದ ಸಿದ್ದರಾಮಯ್ಯನವರಿಗೆ ಒಂದು ಜೋರಾದ ಗಟ್ಟಿ ಚಪ್ಪಾಳೆನ ನಾವೆಲ್ಲರೂ ಸೇರಿ ನೋಡೋಣ.
ಈ ತನ್ಮಧ್ಯೆ ಒಂದು ಮನವಿ ಸರ್, ಪ್ರತಿ ಬಾರಿ ನಾವು ಮಾಧವ ಮಂಗಲ ಪ್ರಶಸ್ತಿಯೊಂದನ್ನ ಈ ಸಮಾಜದ ಗಣ್ಯರಿಗೆ ಕೊಡ್ತೇವೆ. ಇದು ಐವತ್ತನೇ ವರ್ಷ. ಈ ಬಾರಿ ನಾವು ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರಿಗೆ ಈ ಗೌರವವನ್ನ ನಿಮ್ಮಿಂದನೇ ಕೊಡಿಸಬೇಕು ಎನ್ನುವಂಥದ್ದು ನಮ್ಮ ಉದ್ದೇಶ. ಅದನ್ನ ಜಿ ಶಂಕರ್ ಅವರು ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ತೇವೆ. ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರಿಗೆ ಈ ಬಾರಿಯ ಐವತ್ತನೆಯ ವರ್ಷದ ಬೆಂಗಳೂರು ಮೊಗವೀರ ಸಂಘದ ಮಾಧವ ಮಂಗಲ ಪ್ರಶಸ್ತಿ ಪ್ರದಾನದ ಹೊತ್ತು ಇದಾಗಿರುತ್ತೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಪ್ರತಿ ವರ್ಷ ಹತ್ತು ಸಾವಿರ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಎಂಬತ್ತು ಪರ್ಸೆಂಟ್ಗಿಂತ ಅಧಿಕ ವಿದ್ಯಾರ್ಥಿಗಳಿಗೆ ಮಹಿಳಾ ಶಿಕ್ಷಣ ಉಚಿತ, ವಾಗ್ಜ್ಯೋತಿ ಶ್ರವಣಮಾಂದ್ಯ ಮಕ್ಕಳ ವಸತಿ ಶಾಲೆಯ ಉಸ್ತುವಾರಿ, ರಾಜ್ಯದ ಬೇರೆ ಬೇರೆ ಜಿಲ್ಲೆಯ ಆಸ್ಪತ್ರೆಗಳಿಗೆ ಕಿಡ್ನಿ ಡಯಾಲಿಸಿಸ್ ಯಂತ್ರಗಳ ಕೊಡುಗೆ, ಸರಳ ಹಾಗೂ ವರದಕ್ಷಿಣೆ ರಹಿತವಾದಂತಹ ಸಾಮೂಹಿಕ ವಿವಾಹಗಳ ಕ್ರಾಂತಿ, ಹಾಗೆ ರಕ್ತದಾನ ಶಿಬಿರ ಶಿಬಿರಗಳ ಮೂಲಕ ಒಂದು ಲಕ್ಷದ ಮೂವತ್ತೈದು ಸಾವಿರಕ್ಕೂ ಅಧಿಕ ಯೂನಿಟ್ಗಳಷ್ಟು ರಕ್ತ ಸಂಗ್ರಹ ಮಾಡಿ ಉಡುಪಿ ಜಿಲ್ಲೆಗೆ ರಕ್ತದಾನಿಗಳ ಜಿಲ್ಲೆ ಎನ್ನುವಂತಹ ಖ್ಯಾತಿಯನ್ನ ತಂದುಕೊಟ್ಟವರು. ಊರಿನ ನೂರಾರು ದೈವಸ್ಥಾನಗಳು ದೇವಸ್ಥಾನಗಳು ಮರುಹುಟ್ಟನ್ನ ಪಡೆದುಕೊಂಡಿರುವುದು, ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನದ ಜೀರ್ಣೋದ್ಧಾರ, ವಿಶೇಷ ದಸರಾ ಸಂಭ್ರಮಾಚರಣೆ ಹಾಗೂ ಹಲವಾರು ಯೋಜನೆಗಳೊಂದಿಗೆ ಮೊಗವೀರ ಸಮಾಜದ ಆಶಾ ಕಿರಣವಾಗಿರುವಂತಹ ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರಿಗೆ ಗಟ್ಟಿ ಚಪ್ಪಾಳೆಯ ಮಾಧವ ಮಂಗಲ ಪ್ರಶಸ್ತಿಯ ಪ್ರದಾನ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ. ಹಾಗೆ ಈ ಕಾರ್ಯಕ್ರಮಕ್ಕಾಗಿ ದೂರದ ಊರಿನಿಂದ ಬಂದಂತ ವೇದಿಕೆ ಮೇಲೆ ಉಪಸ್ಥಿತರಿರುವವರಿಗೆ ಒಂದು ಪುಟ್ಟ ಗೌರವವನ್ನ ಮುಖ್ಯಮಂತ್ರಿಗಳು ನೀಡಬೇಕಾಗಿ ನಾನು ವಿನಂತಿಸ.